ಸೊ ಗೈಸ್, ಅಲ್ಲಿ ದೇವರಿದೆ, ಬನ್ನಿ ಗೈಸ್, ಅಲ್ಲಿ ಹೋಗೋಣ. Hello guys, welcome to my new vlog. So guys, ನೀವು ಈ ವ್ಲಾಗ್ ಅಂತೂ ನೋಡಿರ್ತೀರಲ್ವ? ಅದೇ ಗೈಸ್, ಶ್ರಾವಣ ಶನಿವಾರ ವ್ಲಾಗ್ ಅಂತ ಹಾಕಿದ್ನಲ್ಲ ಗೈಸ್, ಅದು ಇವಾಗ ಊರಿಗೆ ಬಂದಿದ್ದೀವಿ, ಅದನ್ನು ತಿರ್ಗಾ ಮಾಡ್ತಾಯಿದ್ದೀವಿ. ಯಾವ ಥರ ಅಂತ ತೋರಿಸ್ತೀನಿ. ಸೊ ಬನ್ನಿ ಗೈಸ್, ಹೋಗೋಣ. ಸೊ ಗೈಸ್, ಇಲ್ಲಿ ನೋಡ್ಬೋದು ಗೈಸ್, ನಾವು ಹೋಗ್ತಾ ಇದ್ದೀವಿ ರೋಡಲ್ಲಿ. ಅಲ್ಲಿ ನೋಡ್ಬೋದು, ಎಷ್ಟೋ ಜನ ಅಲ್ಲೇ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಗೈಸ್, ಅಲ್ಲಿ ದೇವರಿದೆ, ಬನ್ನಿ ಗೈಸ್, ಅಲ್ಲಿ ಹೋಗೋಣ. ಗೈಸ್, ತುಂಬಾ ಮುಳ್ಳಿದೆ ಗೈಸ್. ಅಲ್ಲಿ ಚಪ್ಪಲಿ ಹಾಕೊಂಡು ಹೋಗೋಕ್ಕಾಗಲ್ಲ, ಯಾಕಂದ್ರೆ ದೇವ್ರು ಏನಂತಂದರು ಗೈಸ್, ನೋಡಿ ನೋಡಿ ಗೈಸ್, ನೋಡ್ಬೋದು. ಒತ್ತಬೇಕಾಗ್ತ. ಜೂಮ್ ಕಮ್ಮಿ ಮಾಡು, ಜೂಮ್. ಈ ಕಡೆ ಬಪ್ಪ.
ಚೆನ್ನಾಗಿ.
ಆಟಾಡ್ತಾ ಇದ್ದಾರೆ ಕಲ್ಬಂಡೆ ಹತ್ರ. ಆಮೇಲೆ ಹೋಗೋಣ ನಾವು, ಸ್ವಲ್ಪ ಹೆಲ್ಪ್ ಮಾಡಿಬಿಟ್ಟು ಒಲೆ ಎಲ್ಲ ಹಚ್ಚಿ ಆಮೇಲೆ ಹೋಗೋಣ. ಸೊ ಬನ್ನಿ ಗಾಯ್ಸ್, ಬನ್ನಿ ಗಾಯ್ಸ್. ಸೊ ಬನ್ನಿ ಗಾಯ್ಸ್, ಅಡುಗೆ ಮಾಡೋಕೆ ಹೋಗೋಣ. ಸಾಕು ಮಾಡೆ ಮುಳ್ಳು ಚುಚ್ಕೊಂಡ್ರೆ. ಬನ್ನಿ ಗಾಯ್ಸ್, ಬನ್ನಿ ಬನ್ನಿ. ಇಲ್ಲೇ ಗೈಸ್ ನಾವು ಅಡುಗೆ ಮಾಡ್ತಾ ಇರೋದು ನೋಡ್ಬೋದು. ಒಲೆ ಎಲ್ಲ ಆಗ್ಲೇ ಹಚ್ಚಾಗಿದೆ. ಸೊ ಇಲ್ಲಿ ಅಡುಗೆ ಮಾಡ್ತಾರೆ ನೋಡಿ, ಇಲ್ಲಿ ನೋಡ್ಬೋದು ಗೈಸ್, ಬಂಡೆ ಎಲ್ಲ ಉಗಿತಾ ಇದ್ದಾರೆ. ಅಲ್ಲಿಗೆ ಹೋಗೋಣ ಬನ್ನಿ, ನಿಮ್ಗೆ ಹೋದ್ ಸತಿ ತೋರಿಸಿದ್ನಲ್ಲ ಅಲ್ಲಿಗೆ ಹೋಗೋಣ. ದೋಸ್ತು ಇಲ್ಲಿ ನೋಡ್ಬೋದು ಗೈಸ್, ಗಲೀಜಾದ ಒಂದು ಕೆರೆ. ಇದನ್ನೇ ತೋರ್ಸಕ್ ಕರ್ಕೊಂಬಂದೆ ಯಾವಾಗಲೇ. ಅಂಡ್ ಇಲ್ಲೂ ಅಡುಗೆ ಮಾಡ್ತಾ ಇದ್ದಾರೆ ಗೈಸ್. ಎಲ್ಲ ಕಡೆ ಅಡುಗೆ ಅಡುಗೆ ಅಡುಗೆ. ಇಲ್ಲಿಂದ ನೋಡ್ಬೋದು ಗೈಸ್, ವ್ಯೂ ಎಷ್ಟು ಸಖತ್ತಾಗಿ ಕಾಣಿಸ್ತೈತೆ. ನೋಡ್ಬೋದು ಗೈಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಗೈಸ್ ಬಂಡೆ ಹತ್ರ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಗೈಸ್, ಇಲ್ಲಿ ನೋಡಿ.
ಶ್ರೀನಿವಾಸ ನಿತ್ಯ ನಿರ್ಮಲ ನೀಲಮೇಘ ಶ್ಯಾಮ ಪುರಾಣ ಪುರುಷ ಪುಂಡರಿಕಾಕ್ಷ. ನಂದನಂದನ ನವನೀತ ಚೋರ.
ಹೆಂಗೋಗೋದು?
ಶ್ರೀನಿವಾಸ ಶ್ರೀ ವೆಂಕಟೇಶ ಭಕ್ತವತ್ಸಲ ಭಾಗವತ ಪ್ರಿಯ.
ಒಂದ್ ನಿಮಿಷ. ಶಿವಣ್ಣ, ನೀನನ್ನ ಒತ್ತಿ ನಾನ್ ಹೆಂಗ್ ಬರ್ನೆ?
ಪಾಲಕ ಹರಿ.
ಹುಷಾರು.
ವಿಮೋಚನ.
ಗೈಸ್, ಇವಾಗ ಒಂದು ಬಂಡೆ ಮೇಲೆ ನಿಂತಿದ್ದೀನಿ. ಇವಾಗ ನೋಡ್ಬೋದು, ವ್ಯೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಸೊ ಗೈಸ್, ಇದಾದಮೇಲೆ ನಾನು ಮನೆಗೆ ಬಂದೆ. ತುಂಬ ತಲೆ ನೋವ್ತಾಯಿತ್ತು. ದೇವರೆಲ್ಲ ಬಂದಿತ್ತು, ಆದರೆ ಅದನ್ನು ತೆಗಿಯೋಕ್ಕಾಗಿಲ್ಲ. ಸೊ ಸಾರಿ ಗೈಸ್ ಅದಕ್ಕೋಸ್ಕರ. ಸೊ I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ಕಮೆಂಟ್ಸಲ್ಲಿ ತಿಳಿಸಿ ನಮ್ಮೂರ ಹಬ್ಬ ಹೆಂಗೆ ಅನಿಸ್ತು ಅಂತ. So thank you so much for watching. Bye guys.